ಪರಮ ಕರ್ತವ್ಯ ಇರ್ತದೆ. ಪ್ಲೀಸ್ ರಿಮೆಂಬರ್, ಅಪ್ಪ ಅಮ್ಮನಿಗೆ ಸಿಂಗಾಪುರ್ ಟ್ರಿಪ್ ಮಾಡಿಸಿದೆ, ಅಮೇರಿಕಾ ಟ್ರಿಪ್ ಮಾಡಿಸಿದೆ, ಹೆಂಡತಿ ವಜ್ರದ ಕಿವಿಯನ್ ಕೊಡಿಸಿದೆ, ಎರಡು ಮಹಡಿ ಮನೆ ಕಟ್ಟಿಸಿದೆ, ಇವೆಲ್ಲದಕ್ಕಿಂತಲೂ ಹೆಚ್ಚಾಗಿ ನಿಮಗೊಂದು ಸಮಾಜಕ್ಕೊಂದು ಡ್ಯೂಟಿ ಇದೆ. ಆ ಡ್ಯೂಟಿ ನೀವು ಮರಿಬಾರ್ದು. ಕರದಿ ಕಪ್ಪರ ಉಂಟು, ಹಿರಿದೊಂದು ನಾಡುಂಟು, ಹರನೆಂಬ ದೈವ ನಮಗುಂಟು. ನೀವು ನೆನ್ಪ್ಕೋಬೇಕು, ನಮಗೆ ಎಷ್ಟು ಕಡಿಮೆ ಇದ್ರೂ ಚಿಂತೆ ನಮಗೆ ಆ ಗುಣ ಬರಬೇಕು. ಹಿರಿದೊಂದು ನಾಡುಂಟು, ಹರನೆಂಬ ದೈವ ನಮಗುಂಟು. ನಾವು ಜನರಿಗೆ ನಾವು ಯಾವಾಗಲೂ ಸಹಾಯ ಮಾಡಬೇಕು. ಇಲ್ಲಾಂದ್ರೆ ಏನಿದೆ, ನೀವು ನಾನು ಹೊಗಳ್ತೀರಿ, ನಾ ಇಷ್ಟು ಹೊಗಳಿಸ್ಕೋತೀನಿ, ನಾವು ನಿಮ್ಮಷ್ಟಕ್ಕೆ ನೀವು ನಮ್ಮಷ್ಟಕ್ಕೆ ನಾವು ಹೋಗಿ "ಏ, I had successful meeting" ಅಂದ್ರಲ್ಲ. ಪ್ರತಿಯೊಂದು ದಿವಸವೂ ನಾವು ಯಾರು ಏನು ಸಹಾಯ ಮಾಡ್ತೀವಿ ನೋಡಬೇಕು. ಅದರಿಂದ ಜೀವನ ನನಗೆ ಜೀವನದಲ್ಲಿ ಏನಾದರೂ ಅಳವಡಿಸ್ಕೋಬೇಕು. ನಾನು ಬಹಳ ಸಣ್ಣವಳಿದ್ದಾಗ ನಮ್ಮ ತಾಯಿ ಒಬ್ಬ ಜಂಗಮರನ್ನಿಟ್ಟು ನನಗೆ ವಚನ ಹೇಳಿಸ್ತಿದ್ರು. ನಂಗೆ ಭಾಳ ವಚನದ ಹುಚ್ಚಿತ್ತು, ಹೇಳಿಸ್ತಿದ್ರು. ನಾನು ನಮ್ಮ ಜಂಗಮರ್ಗಂದೆ, "ಐನೋರೇ, ನಂಗೆ ಕೆಲವೊಂದು ವಚನ ಅರ್ಥ ಆಗಲಿಲ್ಲ ರೀ" ಅಂತ. ನಮ್ಮ JSS college ಶರಣರಿದ್ದಾರಲ್ಲ, ಅವ್ರ ಹತ್ರ ನಿಮ್ಮ ಶರಣರಿಗಿಂತ ಹೆಚ್ಚು ವಚನ ಬರ್ತಾವ್ರಿ ಅಂತ. ಯಾಕಂದ್ರೆ ನನಗೆ ಅದ್ರ ಅವ್ರು ನಮ್ಮ ಅಯ್ಯರ್ ಐನೂರು ಹೇಳಿದರು, "ಅಮ್ಮ, ನೀ ದೊಡ್ಡಾಕೆ ಆದಮೇಲೆ ನಿನಗೆ ಹಣ ಬಂದಾಗ ಇವೆಲ್ಲ ವಚನ ಅರ್ಥ ಆಗ್ತಾವಂತ." ನಂಗೆ ಪ್ರತಿಯೊಂದು ವಚನದ ನಿಜವಾದ ಅರ್ಥ ಹಣ ಬಂದಾಗ ಗೊತ್ತದೆ. ನಿಮಗೆ ಹಣ ಬಂದಾಗ, ಪೊಸಿಷನ್ ಬಂದಾಗ, you should never look down upon others. Normally ಹಣ ಬಂದ್ಕೊಳ್ಳಿ ಮನುಷ್ಯನಿಗೆ ಒಂದು ಮದ ಬಂದ್ಬಿಡ್ತದೆ. ಏ, ಅವನೇನು ಅವ್ನು ಕೊಂಡ್ಕೋಬಲ್ಲೆ, ಇದನ್ನ ಕೊಂಡ್ಕೋಬಲ್ಲೆ. With money you can buy very little things, you cannot buy everything. ಎಷ್ಟೇ ಹಣ ಬಂದ್ರೆ ಸಹಿತ ನಿಮ್ದು ಲಿಮಿಟೇಷನ್ ಭಾಳ ಕಡಿಮೆ ಇರ್ತಾವೆ. ಬಂಗಾರ ಅನ್ನ ಉಣ್ಲಿಕ್ಕೆ ಬರಂಗಿಲ್ಲ. ಭಾಳ ಹಣ ಏನು ಮಾಡ್ತೀರಿ ತೊಗೊಂಡೆ? ಹೆಲ್ತ್ ತೊಗೊಳಿಕ್ಕೆ ಬರಂಗಿಲ್ಲ, ಡಾಕ್ಟರ್ಸ್ ತೊಗೊಳಿಕ್ಕೆ ಬರ್ತದೆ. ನಿಮ್ಗೆ ಹಣದ ಲಿಮಿಟೇಷನ್ ಇದೆ, ಆದ್ರೆ ಹ್ಯಾಪಿನೆಸ್ಗೆ ಲಿಮಿಟೇಷನ್ ಇಲ್ಲ. ಹ್ಯಾಪಿನೆಸ್ ಬರೋದು ಮಂದಿಗೆ ಹೆಲ್ಪ್ ಮಾಡಿದಾಗ ಮಾತ್ರ ಬರ್ತದೆ ಅಂತ. ಇಲ್ಲ ಎಷ್ಟು ಸೀರೆ ತಗೋತೀರಿ? ನಾವೇನು ದ್ರೌಪದಿ ವಸ್ತ್ರಾಪರಣ 25 ಸೀರೆ ತುತ್ಕೊಳಕ್ಕಾಗೋದಿಲ್ಲ, ಅದಲ್ರಿ. ಹಣಕ್ಕೆ ಲಿಮಿಟೇಷನ್ ಇದೆ, ಕಂಪ್ಯಾಷನ್ ಲಿಮಿಟೇಷನ್ ಇಲ್ಲ, ಮತ್ತು ಪ್ರೀತಿಗೆ ಲಿಮಿಟೇಷನ್ ಇಲ್ಲ, ಅಕ್ಕರೆಗೆ ಲಿಮಿಟೇಷನ್ ಇಲ್ಲ. ಅದಕ್ಕೆ ಬಸವಣ್ಣವರ ಅನೇಕ ವಚನಗಳು ನನಗೆ ಓಲ್ಡೇಜ್ನಾಗ ಗೊತ್ತಾಯ್ತು. ಹರಿವ ಹಾವಿಗೆ ಅಂಜೆ, ಉರಿವ ನಾಲಿಗೆ ಗಂಜೆ, ಸುರಗಿಯ ಮನೆಗಂಜೆ, ಒಂದ ಕಂಜುವೆ ಒಂದ ಕಳಕುವೆ, ಪರಸ್ತ್ರೀ ಪರದನ ಜೂಜಿಗಂಜೆ. ಈಗ ಹಣ ಇತ್ತಂತ ತಿಳ್ಕೊಡ್ರಿ, ಅದನ್ನ ಟ್ರಸ್ಟಿ ಆಗಿರೋದ್ರಿಂದ ನನಗೆ ಅರ್ಥ ಆಗ್ತದೆ. ಒಂದು ಪೈಸಾನ ಹಾಳು ಮಾಡಿದ್ರೆ ಪರಸ್ತ್ರೀ ನಮ್ಗೆ ಅಪ್ಲಿಕೇಬಲ್ ಇಲ್ಲ. ಪರಧನವನ್ನು ನಾನು ಭಾಳ ಈಸಿಯಾಗಿ ಖರ್ಚು ಮಾಡ್ಬೋದು, ಭಾಳ ಲಘು ಲಂಚ ತಗೋಬಹುದು. ಲಂಚ ತಗೊಳಕ್ಕೇನು ಭಾಳ ಈಸಿ, ಆದ್ರೆ ಅದು ಪರಧನ, ಪರಸ್ತ್ರೀ ಪರಧನ ಜೂಜಿಗಂಜ. ಅಣ್ಣ ಬಸವಣ್ಣವರೇ ಹೇಳ್ತಾರೆ, ನೀವು ನಿಮ್ಮ ಹಣವನ್ನು ಸಹಿತ ನೀವು ಪರಧನ ಅಂತ ತಿಳ್ಕೊಂಡು ಮಂದಿಗೆ ಇದು ಮಾಡ್ಕೊಂಡು ಸಹಾಯ ಮಾಡಿದ್ರೆ ಮಾತ್ರ ನಿಮ್ಮ ಜೀವನ ಆಗುತ್ತೆ. ಇಲ್ಲಾಂದ್ರೆ ನಾ ಗಳಿಸೇನಿ, ನಾ ಬೇಕಾದ್ ಮಾಡ್ತೀನಿ, ನಾನು ಇವತ್ತು ಬಂಗಾರ ವಿಮಾನದಾಗ ಹತ್ತೀನಿ, ಬಂಗಾರ ಕಮೋಡ್ ಹಾಕ್ಸ್ಕೋತೀನಿ, ಹಿಂಗೆ ಅನ್ನೋರು ಇರ್ತಾರೆ ಮಂದಿ. ಆದ್ರೆ ಈ ಬಂಗಾರದ ಕಮೋಡ್ ಹಾಕ್ಸ್ಕೊಳಿಕ್ಕಲ್ಲದು. ಅದಕ್ಕೆ ಪ್ರತಿಯೊಬ್ಬರು ತಮ್ಮ ಹಣ, ವೇಳೆ, ಬುದ್ಧಿ ಮತ್ತು ಜ್ಞಾನ ಸಮಾಜಕ್ಕಾಗಿ ಇಟ್ಟರೆ ಮಾತ್ರ ನಿಜವಾಗಿ ಒಂದು ಮನುಷ್ಯನ ಹುಟ್ಟಿದ ಸಾರ್ಥಕತೆ ಅನ್ನಿಸ್ತದೆ. Thank you very much for patient hearing.
Download Moj.